ಅಯೋಧ್ಯೆಯ ರಾಜಕುಮಾರ SriRama ನು ಸತ್ಯ, ಧೈರ್ಯ ಮತ್ತು ಕರುಣೆಯ ರೂಪ. ಸೀತಾಮಾತೆಯನ್ನು ರಾವಣನು ಅಪಹರಿಸಿದ ಕ್ಷಣದಿಂದಲೇ ರಾಮನ ಹೃದಯದಲ್ಲಿ ನೋವು ಉಕ್ಕಿತ್ತು. ಆದರೆ ಅವನು ದುಃಖದಿಂದ ಕುಗ್ಗಲಿಲ್ಲ. ಬದಲಾಗಿ ನ್ಯಾಯಕ್ಕಾಗಿ ಹೋರಾಡುವ ನಿರ್ಧಾರ ಕೈಗೊಂಡನು. ವಾನರ ಸೇನೆಯೊಂದಿಗೆ ಕೈಜೋಡಿಸಿ ಹನುಮಂತನನ್ನು ಸೀತೆಯ ಹುಡುಕಾಟಕ್ಕೆ ಕಳುಹಿಸಿದ. ಹನುಮಂತನು ಸಾಗರ ದಾಟಿ ಲಂಕೆಗೆ ತಲುಪಿದಾಗ ಸೀತೆಯನ್ನು ಕಂಡು ರಾಮನಿಗೆ ಸಮಾಧಾನ ತಂದ ಸುದ್ದಿ ನೀಡಿದ. ಇದು ಸೇನೆಯಲ್ಲೇ ಶಕ್ತಿ ತುಂಬಿದ ಕ್ಷಣ. ರಾಮನು ಸಮುದ್ರದ ಮೇಲೆ ಸೇತುವೆ ಕಟ್ಟಿಸಿ ವಾನರ ಸೇನೆ ಜೊತೆಗೆ ಲಂಕೆಗೆ ಪ್ರಯಾಣಿಸಿದಾಗ ಅಲ್ಲಿ ಗಾಳಿ ಇಟ್ಸೆಲ್ಫ್ ಬದಲಾಗುತ್ತಿದ್ದಂತೆ ಅನಿಸಿತ್ತು. ಪರ್ವತಗಳಷ್ಟು ದೊಡ್ಡ ವಾನರರು ಗರ್ಜಿಸುತ್ತಾ ಯುದ್ಧಕ್ಕೆ ಸಜ್ಜಾಗಿದ್ದರು. ರಾವಣನ ರಾಕ್ಷಸ ಸೇನೆ ಭೀಕರ, ದಿಟ್ಟ ಮತ್ತು ಶಕ್ತಿಶಾಲಿಯಾಗಿದ್ದರೂ ರಾಮನ ದೃಷ್ಟಿಯಲ್ಲಿ ಕಾಣುತ್ತಿದ್ದ ಶಾಂತತೆ ಮತ್ತು ನಿಷ್ಠೆ ಯುದ್ಧಭೂಮಿಯ ಗಾಳಿ ಮೌನಗೊಳಿಸುತ್ತಿತ್ತು. ಪ್ರತಿದಿನ ಮಾನವಾತೀತ ಯುದ್ಧ, ಮಿಂಚಿನಂತೆ ಸದ್ದು, ನೆಲನಡುಗುವ ಮಟ್ಟದ ಅಲೆಗಳು, ವಾನರರ ಧೈರ್ಯ ಮತ್ತು ರಾಕ್ಷಸರ ಬಲ ಸೇರಿ ಆಕಾಶವನ್ನೇ ಬದಲಿಸಿದಂತಿತ್ತು. ಲಕ್ಷ್ಮಣನು ಇಂದ್ರಜಿತನ ರೌದ್ರಶಕ್ತಿಗೆ ಎದುರಾಗಿ ಹೋರಾಡಿ ತನ್ನ ಜೀವದ ಬೆಲೆಗೆ ಸಮನಾದ ಗಾಯಗಳೊಂದಿಗೆ ಶತ್ರುವನ್ನು ಸೋಲಿಸಿದಾಗ ರಾಮನ ಹೃದಯದಲ್ಲಿ ಒಂದು ಹೊಸ ಜಾಗೃತಿ ಮೂಡಿತು. ಸೇನೆಯ ಕಣ್ಣುಗಳು ಈಗ ರಾಮರಾವಣ ಅಂತಿಮ ಮುಖಾಮುಖಿಗೆ ಮಾತ್ರ ನೆಟ್ಟಿತ್ತು. ಅಂತಿಮ ದಿನ. ಲಂಕೆಯ ಆಕಾಶ ಕಂಗೊಳಿಸುವ ಕೆಂಪು ಹೊಳೆಯೊಂದಿಗೆ ಜ್ವಾಲಾಮುಖಿಯಂತೆ ತಿರುಗಿ ಬಿದ್ದಿತ್ತು. ರಾವಣನು 10 ತಲೆಗಳೊಂದಿಗೆ ಕತ್ತಲೆಯ ಅಗ್ನಿಯಂತೆ ಗರ್ಜಿಸುತ್ತಾ ನಿಂತಿದ್ದಾನೆ. ಅವನ ಪ್ರತಿಯೊಂದು ಹೆಜ್ಜೆಗೂ ನೆಲ ಇಟ್ಸೆಲ್ಫ್ ನಡುಗುತ್ತಿತ್ತು. ಆದರೆ ರಾಮನ ಮುಖದಲ್ಲಿ ಅಚಲವಾದ ಶಾಂತಿ. ಯುದ್ಧದಲ್ಲಿ ಗೆಲ್ಲಬೇಕಾದ ದ್ವೇಷವಲ್ಲ, ಧರ್ಮವನ್ನು ಉಳಿಸಬೇಕಾದ ಕರ್ತವ್ಯ ಮಾತ್ರ. ಗಾಳಿ ನಿಂತಂತೆ, ಸಮಯ ನಿಧಾನಗೊಂಡಂತೆ ರಾಮನು ದಿವ್ಯ ಬಾಣವನ್ನು ತನ್ನ ಬಿಲ್ಲಿಗೆ ಜೋಡಿಸಿದ. ಬಾಣದ ತುದಿಯಲ್ಲಿ ಚಿನ್ನದ ಬೆಳಕು ಮಿನುಗುತ್ತಿದ್ದಂತೆ ಯುದ್ಧಭೂಮಿಯಲ್ಲಿದ್ದ ವಾನರರು, ರಾಕ್ಷಸರು, ಗಾಳಿಯಲ್ಲಿ ತೇಲುತ್ತಿದ್ದ ಧೂಳು ಆಲ್ ಸ್ಟಿಲ್ ಆಗಿಬಿಟ್ಟವು. ರಾಮನು ಬಿಲ್ಲನ್ನು ಎಳೆಯುವ ಕ್ಷಣದಲ್ಲಿ ಆಕಾಶವೇ ಮೌನಗೊಂಡಿತ್ತು. ಬಾಣ ಬಿಡುಗಡೆಗೊಂಡ ಕ್ಷಣದಲ್ಲಿ ಮಿಂಚಿನ ರೇಖೆಯಂತೆ ಆಕಾಶವನ್ನು ಕತ್ತರಿಸಿ ಓಡಿ ರಾವಣನ ಎದೆಗೆ ಹೊಡೆಯಿತು. ಒಂದು ಕ್ಷಣದಲ್ಲಿ ರಾವಣನ ಅಂಧಕಾರ ಶಕ್ತಿ ಬಿಳಿ ಬೆಳಕಿನ ಕಿರಣಗಳಲ್ಲಿ ಕರಗಿಹೋಯಿತು. ಲಂಕೆಯ ಮೇಲೆ ಹರಡಿದ್ದ ಕತ್ತಲೆ ತಕ್ಷಣ ಅಳಿದುಹೋಯಿತು. ದೇವತೆಗಳ ಪುಷ್ಪವರ್ಷೆಯಿಂದ ಗಾಳಿ ತುಂಬಿತು. ಗರ್ಜನೆ ಶಾಂತವಾಯಿತು. ಸೂರ್ಯನ ಬೆಳಕು ಮರಳಿ ಲಂಕೆಯ ಮೇಲೆ ಬಿತ್ತು. ಯುದ್ಧದ ನಂತರ ರಾಮನು ನಿಧಾನವಾಗಿ ಮುಂದೆ ನಡೆದು ಯುದ್ಧದ ಧೂಳು, ಹೊಗೆ ಮತ್ತು ದಾರಿಯಲ್ಲಿ ಬಿದ್ದ ಯೋಧರ ನೆರಳನ್ನು ದಾಟುತ್ತಾ ಸೀತಾಮಾತೆಯರ ಕಡೆಗೆ ಬಂದನು. ಅವರಿಬ್ಬರ ಕಣ್ಣುಗಳು ಭೇಟಿಯಾದ ಕ್ಷಣ ವಿಯೋಗದ ಎಲ್ಲಾ ನೋವು, ಕಣ್ಣೀರು, ಮನಸ್ಸಿನ ಭಾರ ಆಲ್ ಒಂದೇ ಕ್ಷಣದಲ್ಲಿ ಕರಗಿಹೋಯಿತು. ಸೀತಾ ವಿನಯದಿಂದ ನಮಸ್ಕರಿಸಿದಾಗ ರಾಮನು ಅವಳ ಕೈ ಹಿಡಿದು ಧರ್ಮ ಗೆದ್ದಿದೆ ಎಂಬ ಮೌನ ಸಂದೇಶ ನೀಡಿದ.
ಅದೇ ಸಮಯದಲ್ಲಿ ಆಕಾಶದಿಂದ ಪುಷ್ಪಕ ವಿಮಾನ ಇಳಿದು ಬಂದು ಶುಭ ಬೆಳಕನ್ನು ಹರಡಿತು. ಹನುಮಂತನು ರಾಮನನ್ನು ನಮಸ್ಕರಿಸುತ್ತಿದ್ದಾಗ ರಾಮನು ಅವನನ್ನು ಹತ್ತಿರಕ್ಕೆ ಎಳೆದು ಅಪ್ಪಿಕೊಂಡನು. ಲಕ್ಷ್ಮಣನು ಪಕ್ಕದಲ್ಲಿ ನಿಂತು ನಗುತ್ತಿದ್ದನು. ರಾಮಸೀತ ವಿಮಾನಕ್ಕೆ ಏರಿದಾಗ ಅಯೋಧ್ಯೆಯ ಜನರ ಹರ್ಷೋದ್ಗಾರ ದೂರದ ಆಕಾಶದಲ್ಲೇ ಕೇಳಿದಂತೆ ಅನಿಸಿತು. ಲಂಕೆಯ ಮೇಲೆ ಚಿನ್ನದ ಬೆಳಕು ಹರಡಿಕೊಂಡಾಗ ಒಂದೇ ಮೌಲಿಕ ಸತ್ಯ ಗಾಳಿ ತುಂಬಿತು. ಧರ್ಮದ ಮಾರ್ಗ ಹಿಡಿದವರು ಎಷ್ಟು ದೊಡ್ಡ ಅಂಧಕಾರ ಬಂದರೂ ಅಂತಿಮವಾಗಿ ಬೆಳಕಿನತ್ತಲೇ ತಲುಪುತ್ತಾರೆ.